ಬಳ್ಳಾರಿ ನಗರದ ಮಹಾನಗರ ಪಾಲಿಕೆಯಲ್ಲಿ ಇದೇ ಶುಕ್ರವಾರ ಬೆಳಗ್ಗೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ನಡೆದಿದ್ದು, ಇದರ ಹಿನ್ನೆಲೆಯಲ್ಲಿ ಮುಲ್ಲಂಗಿ ರವೀಂದ್ರ ಬಾಬು ಅವರ ಪುತ್ರ ಹದಿನೆಂಟನೇ ವಾರ್ಡಿನ ಪಾಲಿಕೆ ಸದಸ್ಯರಾದ ಮುಲ್ಲಂಗಿ ನಂದೀಶ್ ಅವರು ಮಹಾಪೌರರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಆದ್ದರಿಂದ ನಗರದ ಆರಾಧ್ಯ ದೈವ ಆದಿಶಕ್ತಿ ಕನಕದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನೂರ ಒಂದು ತೆಂಗಿನಕಾಯಿ ಒಡೆಯುವುದರ ಮೂಲಕ ಮುಲ್ಲಂಗಿ ನಂದೀಶ್ ಅವರಿಗೆ ಕೆಪಿಸಿಸಿ ಪರಿಶಿಷ್ಟ ಪಂಗಡಗಳ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಯರಗುಡಿ ಮಲ್ಲಯ್ಯ ಅವರು ಶಾಲು ಹಾಕುವುದರ ಮೂಲಕ ಸನ್ಮಾನಿಸಿ ಗೌರವಿಸಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಇದೇ ವೇಳೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ತಾಲೂಕಾ ಅಧ್ಯಕ್ಷ ಗೋನಹಾಳ ನಾಗಭೂಷಣ್ ಗೌಡ ಸಾಥ್ ನೀಡಿದ್ದು, ಈ ಸಂದರ್ಭದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಮುಂತಾದವರು ಹಾಜರಿದ್ದು, ಇದರ ಹಿನ್ನೆಲೆಯಲ್ಲಿ ಮಹಾಪೌರರಾದ ಮುಲ್ಲಂಗಿ ನಂದೀಶ್ ಅವರು ಮಾತನಾಡಿದ್ದು ಹೀಗೆ. Bureau report Hemanth Raj, Surya news Kannada, Ballari.
ದಿನ ನನಗೆ ಈ ಮೇಯರಾಗಿ ನಾನು ಗೆದ್ದು ಬಂದಿದ್ದಕ್ಕೆ ನನ್ನ ಮೊಟ್ಟ ಮೊದಲನೇದಾಗಿ ಹದಿನೆಂಟನೇ ವಾರ್ಡ್ ನನ್ನ ಜನಕ್ಕೆ, ನನ್ನ ವೆಲ್ವಿಷರ್ಸ್, ನನ್ನ ಸ್ನೇಹಿತರು, ನನ್ನ ಬಂಧು ಮಿತ್ರರು ಯಾರು ನನ್ನ ಗೆಲ್ಲಿಸಿದ್ದಾರೆ ಹದಿನೆಂಟನೇ ವಾರ್ಡಲ್ಲಿ, ಪ್ರಥಮವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಆಮೇಲೆ ನಾನು ಗೆದ್ದು ಬಂದ ಮೇಲೆ ನಾನು ಎರಡು ವರ್ಷ ನನ್ನ ಜನಕ್ಕೆ ಸೇವೆ ಮಾಡಿ, ನನ್ನ ವಾರ್ಡ್ ಜನಕ್ಕೆ ಸೇವೆ ಮಾಡಿದ ಮೇಲೆ ನನ್ನ ಗುರುತಿಸಿ ನಮ್ಮ ನಾಗೇಂದ್ರಣ್ಣವರು ಶಾಸಕರು, ಸಚಿವರು ನಮ್ಮ ನಾಗೇಂದ್ರಣ್ಣವರು, ನಮ್ಮ ಸಿಟಿ ಎಮ್ ಎಲ್ ಎ ಆದ ಭರತ್ ರೆಡ್ಡಿ ಅವರು, ಆಮೇಲೆ ಎಂ ಪಿ ನಾಸೀರ್ ಹುಸೇನ್ ಸರ್ ಅವರು, ಅದೇ ಅದೇ ರೀತಿಯಾಗಿ ಹುಮಾಯೂನ್ ಅಣ್ಣವರು ಎಕ್ಸ್ ಬುಡಾ ಚೇರ್ಮನ್, ಅದೇ ರೀತಿಯಾಗಿ ತುಕಾರಾಮ್ ಅಣ್ಣವರು ಈಗಿನ ಹೊಸ ಎಂ ಪಿ ಸರ್, ಆಮೇಲೆ ಅದೇ ರೀತಿಯಾಗಿ ಆಂಜನೇಯ ಸರ್ ಅವರು ಬುಡಾ ಚೇರ್ಮನ್ ಅವರು, ಇನ್ನು ಹಲವಾರು ನಾಯಕರು, ಹಲವಾರು ಕಾರ್ಯಕರ್ತರು ಇವತ್ತು ನನ್ನ ಆರಿಸಿ ಇವತ್ತು ಬಳ್ಳಾರಿಗೆ ನಾನು ಮೇಯರ್ ಆದರೆ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಆರಿಸಿ ಇವತ್ತು ನನ್ನ ಮೇಯರ್ ಮಾಡಿದ್ದಕ್ಕೆ ನನಗೆ ಎಲ್ಲರಿಗೂ ಅವರಿಗೆ ಒಂದು ಪಾದಾಭಿವಂದನೆಗಳು ಮಾಡ್ತಾ ಇದ್ದೀನಿ. ಈ ದಿನ ನನ್ನ ಸಲುವಾಗಿ ಮಲಯಣ್ಣವರು ನನ್ನಲ್ಲಿ ಕರೆದು ದುರ್ಗಮ್ಮಗುಡಿಯಲ್ಲಿ ನೂರ ಎಂಟು ತೆಂಗಿನಕಾಯಿ ಹೊಡೆದಿದ್ದಕ್ಕೆ ಅವ್ರಿಗೆ ನಾನು ಮನಸ್ಫೂರ್ತಿಯಿಂದ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಇನ್ನು ಒಳ್ಳೆಯ ಕೆಲಸಗಳು, ಕಾರ್ಯಕ್ರಮಗಳು ಮಾಡಬೇಕು ಬಳ್ಳಾರಿಗೆ, ಇನ್ನು ಏನೋ ಒಂದು ಅಭಿವೃದ್ಧಿ ಮಾಡಬೇಕಂತೇಳಿ ಒಂದು ಇಚ್ಛೆಯಿಂದ ನಾನು ಬಂದಿದ್ದೀನಿ ರಾಜಕೀಯಕ್ಕೆ. ಆ ದುರ್ಗಮ್ಮ ತಾಯಿ ಸದಾ ಈ ನನ್ನ ನೋಡಿ ಈ ಈ ಡೆವಲಪ್ಮೆಂಟ್ಗೆ ನನ್ನ ಸಹಕಾರ ಮಾಡ್ತಾರೆ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ. ನನಗೆ ಎರಡು ಮಾತು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಹಂಡ್ರೆಡ್ ಪರ್ಸೆಂಟಾಗಿ ನಾನು ಇವತ್ತು ಇನ್ನು ನನಗಿರೋದು ಒಂದು ವರ್ಷ ಅವಧಿ, ನನಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ ನಾಳೆಯಿಂದ. ಸೊ ಈ ಕೌಂಟ್ ಡೌನ್ ಸ್ಟಾರ್ಟ್ ಆಗ ನಾನು ಮುಗಿಯೋ ಈ ನನ್ನ ಕೌಂಟ್ ಡೌನ್ ಮುಗಿಯೋಷ್ಟಿಗೆ ಯಾವುದೋ ಒಂದು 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 ಮಾಡಲಾಗಿ ಬಳ್ಳಾರಿಗೆ ಒಂದು ಅಭಿವೃದ್ಧಿಯಾಗಿ ಟೋಟಲ್ ಬಳ್ಳಾರಿ ಚೇಂಜ್ ಮಾಡೋಕ್ಕಂತೂ ನಾನೇನು ದೇವರಲ್ಲ. ಯಾವುದು ನನ್ನ ಕೈಲಾದ ಇದು ಒಂದು ನಂದೀಶ್ ಪೀರಿಯಡಲ್ಲಿ ಇದಾಗಿದೆ, ಆ ಮೇಯರ್ ಪೀರಿಯಡಲ್ಲಿ ಇದು ಮಾಡಿದ್ದಾರೆ ಅಂತೇಳಿ ಒಂದು ರೋಲ್ ಮಾಡಲಾಗಿ ನಾನು ತೋರಿಸ್ತೀನಿ.